ಕಂಗಳು ವಂದನೆ ಹೇಳಿದೆ, ಹ್ರದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿಹ ಮಾತು ನೂರಿದೆ. ಜೀವ ಜೀವ ಸೇರಲು ಮಾತು ಏತಕೆ, ಜೀವ ಜೀವ ಸೇರಲು ಮಾತು ಏತಕೆ, ಒಲವಿನ ಕಾವ್ಯಕ್ಕೆ ಇಂದೇ ಪೀಠಿಕೆ. ಕಂಗಳು ವಂದನೆ ಹೇಳಿದೆ, ಹ್ರದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿಹ ಮಾತು ನೂರಿದೆ. ಮುಡಿಯ ಜಾರಿದ ಹೂವಿದು ಮುಗಿಯದ ಕತೆ ನನ್ನದು, ಈ ಹೂವನು ಮಣ್ಣಿಂದಲೇ ಕಾಪಾಡಿದ ಕೈಗಳಿವು. ಗಂಗೆಗೆ ಕೊಳೆ ಸೋಂಕದು, ಪಾಪದ ಫಲ ಸಲ್ಲದು, ನಿನ್ನನು ಪಡೆದಂತಹ ಈ ಭಾಗ್ಯವು ನನ್ನದು. ಪೂರ್ವದ ಪುಣ್ಯವೋ ಜನ್ಮದ ಬಂಧವೋ, ನಾನು ನೀನು ನೀನು ನಾನು ಒಂದೇ ಎಂದೆಂದಿಗೂ. ಕಂಗಳು ವಂದನೆ ಹೇಳಿದೆ, ಹ್ರದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿಹ ಮಾತು ನೂರಿದೆ. ಬಾಳಿನ ಗುಡಿ ಬೆಳಗಲಿ, ಹರುಷದ ಹೊಳೆ ಹರಿಯಲಿ, ಪ್ರೇಮದ ಈ ನೌಕೆಯು ಸುಖ ತೀರವ ಸೇರಲಿ. ಬಯಕೆಯ ಕುಡಿ ಚಿಗುರಲಿ, ಕನಸಿದು ಕೈಗೂಡಲಿ, ಎಂದಿಗೂ ಪತಿ ಸೇವೆಯ ಸೌಭಾಗ್ಯವು ನನಗಿರಲಿ. ಸ್ವರವು ನೀ ಶ್ರುತಿಯು ನಾ, ದೊರೆಯು ನೀ ದಾಸಿನ, ನಾನು ನೀನು ನೀನು ನಾನು ಒಂದೇ ಎಂದೆಂದಿಗೂ. ಕಂಗಳು ವಂದನೆ ಹೇಳಿದೆ, ಹ್ರದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿಹ ಮಾತು ನೂರಿದೆ. ಜೀವ ಜೀವ ಸೇರಲು ಮಾತು ಏತಕೆ, ಒಲವಿನ ಕಾವ್ಯಕ್ಕೆ ಇಂದೇ ಪೀಠಿಕೆ. ಕಂಗಳು ವಂದನೆ ಹೇಳಿದೆ, ಹ್ರದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿಹ ಮಾತು ನೂರಿದೆ.